ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಂಬಾ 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 ಒಂದು ಒಳ್ಳೆ ವಿಷಯವನ್ನ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನ್ ಗೊತ್ತಾ? ಕೃಷಿಯಲ್ಲಿ ಖುಷಿ ಕಂಡವರ ಕತೆ. ನಾನು ಬಂದಿರುವಂತಹ ಸ್ಥಳ ಪುತ್ತೂರಿನಲ್ಲಿರುವಂತಹ ಬಲ್ನಾಡು ಅನ್ನುವಂಥ ಪ್ಲೇಸ್. ಈ ಪ್ಲೇಸಲ್ಲಿ ಉಪಕೃಷಿಯನ್ನ ಹೇಗೆ ಮಾಡಿ ಅದರಲ್ಲಿ ಸಕ್ಸಸ್ ಕಂಡವರ ಕತೆ ಇದೆ. ನಿಜವಾಗ್ಲೂ ಅಡಿಕೆ ಅಂತ ಹೇಳಿದಾಗ ನಮ್ಮೂರ್ ಕಡೆಯಲ್ಲಿ ಕೇವಲ ಅಡಿಕೆಯನ್ನ ಮಾತ್ರ ಬೆಳಿತೀವಿ. ಅಡಿಕೆ ಪಕ್ಕದಲ್ಲಿ ಒಂದು ಸಣ್ಣ ಗಿಡ ಇದ್ರೂ ನಾವು ಬಿಡೋದಿಲ್ಲ, ಕಡ್ದಾಕ್ತಿವಿ. ಯಾಕಂದ್ರೆ ಅಡಿಕೆ ಕೃಷಿ ಹಾನಿ ಆಗುತ್ತೆ ಅನ್ನುವಂಥ ವಿಚಾರ. ಆದ್ರೆ ಇಲ್ಲಿನ ಕೃಷಿಕರು ಸುರೇಶ್ ಬಲ್ನಾಡು ಅವರು ವಿಶೇಷವಾಗಿ ಅಡಿಕೆ ಮರದಲ್ಲಿ ಕರಿಮೆಣಸನ್ನ ಬೆಳೆದು ಸಕ್ಸಸ್ ಅನ್ನ ಕಂಡಿದ್ದಾರೆ. ಜೊತೆಗೆ ಕೇವಲ ಅಡಿಕೆ ಮರ ಮಾತ್ರ ಅಲ್ಲ, ಯಾವ್ದಾದ್ರು ಪಿ ವಿ ಸಿ ಪೈಪ್ ಇದ್ರೆ ಅದಕ್ಕೂ ಕೂಡ ಕರಿಮೆಣಸನ್ನ ಹಾಕಿದ್ದಾರೆ. ಇನ್ನು ಆ, ಸಿಮೆಂಟ್ ಕಂಬಗಳನ್ನ ಹಾಕಿ ಅದಕ್ಕೂ ಕೂಡ ಕರಿಮೆಣಸನ್ನ ಹಾಕಿದ್ದಾರೆ. ಹೀಗೆ ವಿಶೇಷ ಅನ್ಸುತ್ತಪ್ಪ ಇವರ ಕೃಷಿ ಮಾದರಿಯನ್ನ ನೋಡಿದ್ರೆ. ನಾನು ಆ ಒಂದು ಕೃಷಿ ಹೇಗೆ ಸಕ್ಸಸ್ ಆಗಿದೆ, ಎಷ್ಟು ಮರಗಳಲ್ಲಿ ಅವರು ಕೃಷಿಯನ್ನ ಹಾಕಿದ್ದಾರೆ, ಜೊತೆಗೆ ಈ ಕೃಷಿ ಮಾಡ್ಬೇಕು, ಉಪಕೃಷಿ ಮಾಡ್ಬೇಕು, ಮುಖ್ಯವಾಗಿ ಅಡಿಕೆಯ ಮಧ್ಯದಲ್ಲಿ ನಾವು ಹೇಗೆ ಆ ಕರಿಮೆಣಸನ್ನ ತರಬಹುದು, ಅಲ್ಲಿ ಹೇಗೆ ಅದನ್ನ ಬೆಳೆಸಬಹುದು, ಯಾವ ತಳಿ ಬಹಳಷ್ಟು ಒಳ್ಳೇದಿರುತ್ತೆ, ಇದೆಲ್ಲ ಮಾಹಿತಿ, ಕೃಷಿ ಮಾಹಿತಿ. ನಿಜವಾಗ್ಲೂ ಈಗ ಅಂತೂ ಅಡಿಕೆ ಬೆಳೆಗಾರರಿಗೆ ಸಂಕಷ್ಟ ಎದುರಾಗಿದೆ. ಅಡಿಕೆ ಬೆಳೆಗಾರರು ಆ ಬಹಳಷ್ಟು ಆ, ಕ್ಲಿಷ್ಟಕರ ಸಮಯ ಅಂತ ಹೇಳ್ತಾರಲ್ಲ, ಹಾಗಿದ್ದಾರೆ. ಅವ್ರಿಗೆ ಏನಾಗ್ತಿದೆ ಗೊತ್ತಾ, ಆ, ಎಷ್ಟು ಅಡಿಕೆ ಮಾಡಿದ್ರು ಕೂಡ ಈಗ ಫಸಲು ಸರಿಯಾಗಿ ಬರ್ತಾ ಇಲ್ಲ. ಹಾಗಾದ್ರೆ ಏನಾದ್ರೂ ಒಂದು ಉಪಕೃಷಿ ಇರ್ಬೇಕಲ್ವಾ? ಈಗಂತೂ ಕರಿಮೆಣಸಿಗಿರುವಂತದ್ದು, ಪೆಪ್ಪರ್ಗಿರುವಂತ ವ್ಯಾಲ್ಯೂ ಯಾವ್ದಕ್ಕೂ ಇಲ್ಲ. ಹಾಗಾಗಿ ಯೋಚನೆ ಮಾಡಿ, ನಾವು ಉಪಕೃಷಿ ಹೇಗೆ ಬಳಸಬೇಕು ಅಥವಾ ಅದಕ್ಕೆ ಇರುವಂತಹ ಫಾರ್ಮುಲಾಸ್ಗಳೇನು, ಅದೆಲ್ಲವನ್ನ ಕೂಡ ಸುರೇಶ್ ಬಲ್ನಾಡ್ ಅವರು ಆ ಪ್ರಯತ್ನ ಪಟ್ಟು ಸಕ್ಸಸ್ ಕಂಡಿದ್ದಾರೆ. ಇನ್ನೊಂದು ವಿಷಯ ಏನ್ ಗೊತ್ತಾ, ಅವ್ರು ಬೆಳೆಸಿರುವಂತದ್ದು ನಮ್ಮ ತರ ನಾರ್ಮಲ್ ಜಾಗಗಳಲ್ಲೆಲ್ಲ, ಗುಡ್ಡಗಾಡು ಪ್ರದೇಶದಲ್ಲಿ. ಆ, ಅದ್ರಲ್ಲಿ ಅಡಿಕೆ ಬೆಳೆಸಿದ್ದೇ ಒಂದು ವಿಶೇಷ, ಅದ್ರ ಜೊತೆಗೆ ಕರಿಮೆಣಸು ಇನ್ನು ಬೆಳೆಸಿರುವಂತದ್ದು ವಿಶೇಷ. ಅದ್ರಲ್ಲಿ ಇನ್ನೊಂದು ವಿಶೇಷ ಏನ್ ಹೇಳ, ಅವರಿಗೆ ನೀರಿದ್ ಯಾವ್ದು ವ್ಯವಸ್ಥೆನೇ ಇಲ್ಲ. ಎಷ್ಟು ಬೋರ್ ತೆಗ್ದಿದ್ದಾರೆ, ಬೋರ್ ತೆಗ್ದು ಕೂಡ ಅವರಿಗೆ ಈಗ ಹೇಳ್ಬೋದು ನನಗೆ ಅಲ್ಲಿ ನೀರಿರಲ್ಲ ಗುಡ್ಡದಲ್ಲಿ ಅಂತ, ಆದ್ರೆ ಅವರು ಬೋರ್ ತೆಗ್ದು ಬೋರಲ್ಲಿ ಕೂಡ ಅವರಿಗೆ ನೀರ್ ಸಿಕ್ಕಿಲ್ಲ. ಆ ಕಡೆದಾಗಿ ಏನ್ ಮಾಡಿದಾರೆ ಗೊತ್ತಾ, ಅವರು ಒಂದ್ ದೊಡ್ಡ ಕೊಳದ ತರ ಮಾಡಿ ನಮ್ಮ ಮಳೆಗಾಲದಲ್ಲಿ ನೀರ್ ಬರುತ್ತಲ್ಲ ಅದನ್ನ ಸೇವ್ ಮಾಡಿ ಹನಿ ನೀರಾವರಿ ಪದ್ಧತಿ ಬಳಸಿ ಆ ನೀರನ್ನೆಲ್ಲ ಗಿಡಗಳಿಗೆ ಕೊಟ್ಟು ಎಷ್ಟು ಚೆನ್ನಾಗಿರೋ ಗಿಡ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಯಾಕಂದ್ರೆ ನೋಡಿ, ನೋಡಿ, ಇದು ಹೆಮ್ಮೆ ಅಲ್ಲದೆ ಮತ್ತಿನ್ನೇನು ಅಲ್ವಾ? ಅಡಿಕೆ ತೋಟದಲ್ಲಿ ಇನ್ನೊಂದು ಗಿಡ ಬರೋದೇ ಬೇಡ ಅಂತ ಅನ್ಕೊಳ್ತೀವಿ ನಾವು. ಒಂದ್ ಬಾಳೆ ಗಿಡ ಇದ್ರೂ ಕಡ್ದಾಕ್ಬಿಡ್ತೀವಿ, ಯಾಕಂದ್ರೆ ಅಡಿಕೆಗೇನು ಆಗ್ಬಾರ್ದು ಅಂತ. ಆದ್ರೆ ಈಗ ಅಡಿಕೆನೇ ಫಸಲು ಕೊಡ್ತಾ ಇಲ್ಲ. ಆದ್ರೆ ಇವ್ರು ಎಷ್ಟು ಚೆನ್ನಾಗಿ ನೋಡಿ, ಇದು ನಿಜವಾಗ್ಲೂ ಕೆರೆ ಏನು ಅಂತ ಹೇಳಿದ್ರೆ ಅವ್ರು ಎಲ್ಲಾ ಮಳೆ ನೀರನ್ನ ಸಂಗ್ರಹಿಸುವಂತ ಕೆಲಸ ಮಾಡ್ತಾರೆ. ಅದಾದ್ಮೇಲೆ ಪೈಪ್ಗಳನ್ನ ಹಾಕಿ ಹನಿ ನೀರಾವರಿ ಪದ್ಧತಿಯನ್ನ ಬಳಸ್ತಾರೆ. ಆ ಪ್ರತಿಯೊಂದಕ್ಕೂ ಕೂಡ ನೋಡಿ, ಇಲ್ಲಿ ಹನಿ ನೀರಾವರಿ ಪದ್ಧತಿ ಹೇಗೆ ಆಗುತ್ತೆ ಅಂತ ಹೇಳಿದ್ರೆ ಡ್ರಿಪ್ ಇರಿಗೇಷನ್. ನೋಡಿ, ಇಲ್ಲಿ ನೀವು ನೋಡ್ತಾ ಇರುವಂತದ್ದು, ಆ ಇದರಲ್ಲಿ ಅಂದ್ರೆ ನೀರು ಎಲ್ಲೂ ಪೋಲ್ ಆಗೋದಿಲ್ಲ, ವೇಸ್ಟ್ ಆಗೋದಿಲ್ಲ. ಡೈರೆಕ್ಟ್ ಆಗಿ ನಿಮಗೆ ಆ ನೀರು ಇದಕ್ಕೆ ತಲುಪುತ್ತೆ. ಡೈರೆಕ್ಟ್ ಅದರ ಬುಡಕ್ಕೆ ತಲುಪುವಾಗ ಎಷ್ಟು ಅಂದ್ರೆ ಅಷ್ಟು ಪ್ಲಾನಿಂಗ್, ಅಷ್ಟು ಯೋಚನೆ ಮಾಡಿ ನೋಡಿ ಆ ಗಿಡಗಳನ್ನ ಹೇಗೆ ನೆಟ್ಟಿದ್ದಾರೆ ಅಂತ. ಇದು ಯಾವ ತಳಿ ಅನ್ನುವಂಥದ್ದು ಕೂಡ ನಾನು ಅವ್ರ ಜೊತೆನೆ ಕೇಳ್ತೀನಿ, ಯಾಕಂದ್ರೆ ಕರಿಮೆಣಸಿಗೂ ಕೂಡ ಅದು ಕಸಿ ತಳಿ ಅಂತ ಇರುತ್ತೆ. ಹಾಗಾಗಿ ಆ ತಳಿಯನ್ನ ಕೂಡ ಅವ್ರಿಗೆ ಕೇಳ್ತೀನಿ. ಮತ್ತೆ ಎಲ್ಲ ಗಿಡಗಳಲ್ಲಿ ಇವತ್ತು ಅವರು ಒಂದು ಉತ್ತಮ ಕಾರ್ಯಕ್ರಮ ಮಾಡ್ತಿದ್ದಾರೆ, ಸಮ್ಮಿಲನ ಅಂತ, ಕೃಷಿಕರಿಗೋಸ್ಕರ. ಯಾಕಂದ್ರೆ ಕೇವಲ ಒಂದು ಬೆಳೆಯನ್ನ ನಂಬ್ಕೊಂಡು ನೀವು ನಿಮ್ಮ ಕೃಷಿಯನ್ನ ಮಾಡಬೇಡಿ, ಯಾಕಂದ್ರೆ ಇದು ಸಕ್ಸಸ್ ಕಾಣುವಂತ ಬಿಸ್ನೆಸ್. ನೋಡಿ ಫಸಲು ಹೇಗ್ ಬಂದಿದೆ ಅನ್ನುವಂಥದ್ದು ನೋಡಿ, ನಾನು ತೋರಿಸ್ತಿದ್ದೀನಿ ನಿಮ್ಗೆ ಫಸಲು ಹೇಗ್ ಬಂದಿದೆ ಅಂತ. ನಿಜವಾಗ್ಲೂ ಅಂದ್ರೆ ಈ ಫಸಲನ್ನ ನೋಡಿದಾಗ ಅವ್ರು ಹೇಗೆ ಈ ಕೃಷಿಯನ್ನ ಮಾಡ್ತಾರೆ ಅನ್ನುವಂಥದ್ದು ನಿಮ್ಗೂ ಕೂಡ ಗೊತ್ತಾಗ್ಬೇಕು ಅನ್ನುವಂಥದ್ದು ಆ, ನನ್ನ ಕೂಡ ಆಶಯ. ಯಾಕಂದ್ರೆ ಡ್ರಿಪ್ ಇರಿಗೇಷನ್, ಆ ಪ್ಲಾನಿಂಗ್ ನೋಡಿ, ನಾನು ಹೇಳಿದ್ನಲ್ಲ ನಿಮ್ಗೆ, ಸಿಮೆಂಟ್ ಕಂಬದಲ್ಲೂ ಕೂಡ ಅವರು ಕರಿಮೆಣಸನ್ನ ಬೆಳೆಸಿ ತೋರಿಸಿದ್ದಾರೆ. ಇದಕ್ಕಿಂತ ದೊಡ್ಡ ಪ್ರೌಢ ಇನ್ನೇನಾಗ್ಬೇಕು ನೋಡಿ. ಇದು ಸಿಮೆಂಟ್ ಕಂಬ, ಇದ್ರಲ್ಲೂ ನೋಡಿ ಕರಿಮೆಣಸನ್ನ ಬೆಳೆಸಿದ್ದಾರೆ ಅವರು. ನಾವೆಲ್ಲ ಅನ್ಕೊಳ್ತೀವಿ, ಜಾಗ ಇಲ್ಲಪ್ಪ, ಕೃಷಿ ಮಾಡೋದು ಬೇಡಪ್ಪ, ಇಂಥದ್ದೆಲ್ಲ ನೂರು ಸಮಸ್ಯೆಗಳನ್ನ ಹೇಳ್ಕೊಂಡ್ ಬರ್ತೀವಿ. ಆದ್ರೆ ಇವರು ಈ ಒಂದು ಜಾಗದಲ್ಲೂ ಕೂಡ ಅಂದ್ರೆ ಆ ಕಂಬಗಳನ್ನ, ಅಲ್ಲಲ್ಲಿ ಕಂಬಗಳನ್ನ ಹಾಕಿ ನೋಡಿ, ಇಲ್ಲಿ ನೋಡಿ ಇದ್ರಲ್ಲಿ ಎಷ್ಟು ಕರಿಮೆಣಸಾಗಿದೆ ನೋಡಿ. ಇದೀಗ ಆ ಬಿದ್ದಿರೋ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಅಂದ್ರೆ ಅದಕ್ಕೆ ಈ, ಈ ರೀತಿಯಾಗಿ ಹಗ್ಗವನ್ನ ಕಟ್ಟಿ ಅದನ್ನು ನಿಲ್ಲಿಸಿದ್ದಾರೆ. ಅಲ್ಲೂ ಕೂಡ ಫಸಲು ಏನ್ ಗೊತ್ತಾ, ಅದೇ ಹೇಳುದು, ಪ್ರಕೃತಿ ನಮ್ಮನ್ನ ಅದನ್ನ ಪೂಜಿಸಿದ್ರೆ, ಅದನ್ನ ಪ್ರೇಮಿಸಿದ್ರೆ ಯಾವತ್ತೂ ಕೈ ಬಿಡಲ್ಲ, ಕೃಷಿ ಯಾವತ್ತೂ ಕೈ ಬಿಡಲ್ಲ ಅಂತ. ಸ್ವಲ್ಪ ಕಷ್ಟ ಇದೆ, ಹೌದು, ಸ್ವಲ್ಪ ಅಲ್ಲ ತುಂಬಾನೇ ಕಷ್ಟ ಇದೆ. ಬಟ್ ಖಂಡಿತವಾಗ್ಲೂ ಸಕ್ಸಸ್ ನಮ್ಮ ಪಾಲಿಗಾಗುತ್ತೆ ಅನ್ನೋದಕ್ಕೆ ಆ, ಸಾಕ್ಷಿ ಇದು. ನನಗಂತೂ ತುಂಬಾ ಖುಷಿ ಇದೆ. ನಿಮ್ಗೆ ನಾನು ಇನ್ನೊಂದು ವಿಚಾರ ಏನು ಅಂತ ಹೇಳ್ತೀನಿ, ಯಾಕಂದ್ರೆ ನಾನು ಅವರು ಮಾತಾಡುವಂಥ ಮಾತುಗಳು ಮತ್ತೆ ಅವ್ರು ಕೊಡುವಂಥ ಕೆಲವು ಸೈಂಟಿಫಿಕ್ ಟ್ರಿಕ್ಗಳಿರುತ್ತಲ್ಲ, ಈ ರೀತಿಯಾಗಿ ಬಳಸಿದ್ರೆ ನೋಡಿ ಎಷ್ಟು ಅಂದವಾಗಿದೆ ನೋಡಿ. ನೋಡಿ, ಬೇರೆ ಬೇರೆ ಕಡೆಗಳಿಂದ, ಬೇರೆ ಬೇರೆ ಊರುಗಳಿಂದ ಬಂದಿದ್ದಾರೆ ಇಲ್ಲಿಗೆ, ಆ ಈ ಕೃಷಿಯನ್ನ ನೋಡೋದಿಕ್ಕೆ, ಕೃಷಿಯ ಸವಿಯನ್ನ ಸವಿಯೋದಿಕ್ಕೆ. ನೋಡಿ, ಅಂದರೆ ಅದು ಹೇಗೆ ಪರಿಪಾಲನೆ ಮಾಡಬೇಕಲ್ಲ, ಆ ರೀತಿಯಾಗಿ ಮಾಡಿದ್ರೆ ಉತ್ತಮವಾಗಿರುವಂಥ ಫಸಲು ಸಿಗುತ್ತೆ. ಇನ್ನು ನೀವು ಯೋಚನೆ ಮಾಡ್ತಾ ಇದ್ದೀರಾ, ಹೇಗೆ ಕೃಷಿ ನಾನು ಪ್ರಾರಂಭ ಮಾಡಲಿ, ನನ್ನ ಮನೆಯಲ್ಲೂ ತುಂಬ ಅಡಿಕೆ ಗಿಡಗಳಿದೆ, ಸಾವಿರಾರು ಗಟ್ಟಲೆ ಅಡಿಕೆ ಗಿಡಗಳಿದೆ, ಆದರೆ ನಾನು ಹೇಗೆ ಕೃಷಿ ಮಾಡಲಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಅದರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ಹೇಗೆ ನೀವು ಪ್ರಾರಂಭ ಮಾಡಬೇಕು, ನಿಮ್ಮ ಅಡಿಕೆ ತೋಟದಲ್ಲಿ ಹೇಗೆ ಇಷ್ಟು ಚೆನ್ನಾಗಿರುವಂಥ ಬೆಳೆ ಮಾಡ್ಬೋದು, ಅದು ನಿಮ್ಮ ಅಡಿಕೆಗೆ ಯಾವುದೇ ರೀತಿಯ ಸಮಸ್ಯೆ ಆಗದೇ ಇರೋ ಥರ ಅಂತ ಅಂತ ಅನ್ನುವಂಥ ಮಾಹಿತಿಯನ್ನು ಕೂಡ ನಾನು ನಿಮಗೆ ನೀಡೋದಕ್ಕಿದ್ದೀನಿ. ಬಟ್ ಇವಾಗ ನೀವು ನೋಡ್ತಾ ಇರುವಂಥದ್ದು ಎಲ್ಲ ಕಡೆಯಲ್ಲೂ ಕೂಡ ನೋಡಿ ಎಷ್ಟು ಜಾಗ ಇದ್ರೂ ನೋಡಿ ಎಷ್ಟು ಕರಿಮೆಣಸು. ಇನ್ನಿದು ಏನು ಹೇಳ್ತಾರೆ, ಇದನ್ನು ತೆಗೆಯುವಂಥ ಸಂದರ್ಭ ಕೂಡ ಬಂದಿರ್ಬೋದು. ಇದನ್ನು ಒಣಗಿಸಿ ಮಾರಿದ್ರೆ ಈಗ ನಿಮಗೆ ಗೊತ್ತು ಕರಿಮೆಣಸಿನ ಏನು ಹೇಳ್ತಾರೆ ರೇಟ್ ಎಷ್ಟಿದೆ ಅನ್ನುವಂಥದ್ದು. ಈಗ ನೀವು ಕೂಡ ಇದರ ಬಗ್ಗೆ ಯೋಚನೆ ಮಾಡಿ ಇನ್ನಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ, ನೋಡ್ತಾ ಇರಿ, ನೋಡ್ತಾನೇ ಇರಿ. ಯಾಕಂದರೆ ಇನ್ನಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡಲಿಕ್ಕಿದ್ದೇನೆ. ನಾನು ಹೇಳಿದ್ನಲ್ಲ, ಕೆರೆಯಲ್ಲಿ ಮಳೆ ನೀರನ್ನು ಸಂಗ್ರಹಿಸಿ ಅದನ್ನು ಡ್ರಿಪ್ ಇರಿಗೇಷನ್ ಮೂಲಕ ಎಲ್ಲ ಗಿಡಗಳಿಗೆ ಗಿಡಗಳಿಗೆ ಸಪ್ಲೈ ಮಾಡ್ತಿದ್ದಾರೆ. ಅಂದರೆ ಅವರ ಆಲೋಚನೆಯ ಕ್ರಮದ ಬಗ್ಗೆ ನಾನು ಹೇಳ್ತೀನಿ ನೋಡಿ. ಕೃಷಿ ಮಾಡ್ಲಿಕ್ಕಿಲ್ಲ ಉದಾಸೀನತೆ ತೋರಿಸುವಂಥ ವ್ಯಕ್ತಿಗಳಿಗೆ ಕಾರಣಗಳು ನೂರಾರು ಸಿಗುತ್ತೆ ರೀ. ಅದ್ರಲ್ಲಿ ಮುಖ್ಯ ಕಾರಣ ನೀರಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ನೀರಿನ ಸೌಲಭ್ಯ ಇಲ್ಲ ಅನ್ನುವಂಥದ್ದು ಸಾಕು, ಅಲ್ಲಿಗೆ ಸುಮ್ಮನೆ ಕೂತ್ಬಿಡ್ತಾರೆ, ಇನ್ನು ಕೃಷಿ ಮಾಡೋದು ಬೇಡ ಅಂತ. ಆದರೆ ಇವರು ಒಂದು ಕಡೆ ನೀರಿನ ಸಮಸ್ಯೆ, ಇನ್ನೊಂದು ಕಡೆ ಇಲ್ಲಿ ಗುಡ್ಡ ನೋಡಿ, ಹಾಂ ಈ ಪ್ಲೇಸ್ ನೋಡಿ, ಫುಲ್ ಗುಡ್ಡ. ಇನ್ನು ತುಂಬ ಜನ ಏ ಅಲ್ಲಿ ಬಂಡೆಕಲ್ಲು ಪಾದೆ ಇರುತ್ತೆ ಅಂತೆಲ್ಲ ಅನ್ಕೊಳ್ತಾರೆ. ಇದು ಅದು ಕೂಡ ಇದೆ, ಗುಡ್ಡಗಾಡು ಪ್ರದೇಶನೂ ಹೌದು. ಆದರೆ ನೋಡಿ ಅಲ್ಲಿ ಸಾಗವಾಣಿ ಮರ ಕಾಣಿಸ್ತಾ ಇದೆ ನಿಮಗೆ. ಸಾಗವಾಣಿ ಮರದಲ್ಲೂ ಕೂಡ ಕರಿಮೆಣಸನ್ನು ಬೆಳೆದಿದ್ದಾರೆ. ಇದೇ ನೀರು ನೋಡಿ, ಎಷ್ಟು ನೀರು ಇದು, ಎಲ್ಲಿಂದ ಬಂತು ನೀರು? ಈ ನೀರು ಅವ್ರಿಗೆ ಬರ್ತಾ ಇರುವಂಥದ್ದು ಮಳೆ ನೀರನ್ನು ಸಂಗ್ರಹಿಸಿ ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಎಷ್ಟು ಒಳ್ಳೆ ಕೃಷಿಕ ಅಲ್ವಾ? ಹಾಗಾದ್ರೆ ನೀವು ಕೂಡ ಇಂತಹ ಟೆಕ್ನಿಕ್ಗಳನ್ನು ಫಾಲೋ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದರ ಮಾಹಿತಿಯನ್ನು ನೀವು ಪಡ್ಕೊಂಡು ನಿಮ್ಮ ಯಾವ ಪ್ರದೇಶ ಇದ್ರೂ ಕೂಡ ನೀವು ಕೂಡ ಉತ್ತಮವಾಗಿ ಕೃಷಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಇವರೆಲ್ಲರೂ ಕೂಡ ಕೃಷಿಯ ಬಗ್ಗೆ ಜ್ಞಾನ ಹೆಚ್ಚು ಮಾಡೋದಕ್ಕೆ ಬಂದಿರುವಂತಹದ್ದು. ಬಹಳ ಖುಷಿ ಅನ್ಸುತ್ತೆ. ಕೃಷಿಯ ಜ್ಞಾನ ಎಲ್ರಿಗೆ ಯಾಕೆಲ್ಲ ಬೇಕಾಗುತ್ತೆ ಅನ್ನುವಂಥದ್ದು ಪ್ರಾತ್ಯಕ್ಷಿಕವಾಗಿ ಕಂಡು ಅದನ್ನ ಅಳವಡಿಸ್ಕೊಂಡು ಬದುಕೋದಕ್ಕೆ ಇಷ್ಟು ಜನ ಸೇರಿದ್ದಾರೆ.
ಇದು ಟಾಪ್ ಶೂಟ್ ಅಂದರೆ ತುದಿ ಬಳ್ಳಿ ಅಂತ. ತುದಿ ಬಳ್ಳಿ ಯಾವಾಗ ಆಗ್ತದೆ ಅಂತ ಹೇಳಿದರೆ, ನೀವು ರನ್ನರ್ಸ್ ನಾಟಿ ಮಾಡಿ ಈಲ್ಡಿಂಗ್ ಬ್ರಾಂಚಸ್ ಬಂದ ಮೇಲೆ ತುದಿ ಬಳ್ಳಿ ಅಂತ ಕನ್ಸಿಡರ್ ಆಗೋದು. ಇದಕ್ಕೆ ತುದಿ ಬಳ್ಳಿ ಅಂತ ಗೊತ್ತಿದೆ ನಿಮಗೆಲ್ಲರಿಗೂ. ಈಗ ಹೆಚ್ಚಿನವರಿಗೆಲ್ಲ ಈ ಯೂಟ್ಯೂಬ್ ಎಲ್ಲ ಬಂದ ಮೇಲೆ ಗೊತ್ತಾಗಿದೆ. ನಾನು ಸಹ ಕೆಲವು ಯೂಟ್ಯೂಬ್ ಇಲ್ಲಿ ಮಾ ಅವರು ಬಂದಿರುವಾಗ ತೋರಿಸಿದ್ದೇನೆ, ನೋಡಿದ್ದಾರೆ. ಆದ ಕಾರಣ ಇದು ಟಾಪ್ ಶೂಟ್.
ಇದು ಸರಿಯಾದ ಟಾಪ್ ಶೂಟ್ ನೋಡಿ. ಹೀಗೆ ಬ್ರಾಂಚಸ್ ಸೈಡಲ್ಲಿ ಬಂದರೆ ಇದು ಮತ್ತೆ ಮರಕ್ಕೆ ಕಚ್ಚಿಕೊಂಡು ಹೋಗುವಂತಹದ್ದು. ಇದು ಮೇಲೆ ತುದಿ ತುದಿ ಮೇಲೆ ಹೋಗುವಂತಹದ್ದು. ಇದು ಟಾಪ್ ಶೂಟು. ಇಷ್ಟು ದೊಡ್ಡದು ಬೇಕು ನಾಟಿ ಮಾಡಬೇಕಿದ್ರೆ, ಡೈರೆಕ್ಟ್ ನಾಟಿ ಮಾಡಬೇಕಿದ್ರೆ. ಇದು ರನ್ನರ್ಸ್, ನೆಲದಲ್ಲಿ ಹರಿದು ನೆಲದಲ್ಲಿ ಹರಿದು ಹೋಗುವಂಥ ಬಳ್ಳಿ ಇದು. ನಾವು ಹೆಚ್ಚಿನವರು, ನಾನು ಸಹ ಇದನ್ನೇ ನಾಟಿ ಮಾಡೋದು. ಮತ್ತೊಂದು ಇದೆ ಹ್ಯಾಂಗಿಂಗ್, ಮೇಲಿಂದ ಕೆಳಗೆ ನೇತಾಡ್ತಾ ಇರುವಂಥದ್ದು ಈ ರೀತಿ. ಅದನ್ನು ಯೂಸ್ ಮಾಡಬಾರ್ದು. ಅದರಲ್ಲಿ ನಮಗೆ ರಿಸಲ್ಟ್ ಒಳ್ಳೆಯದಿರೋದಿಲ್ಲ, ಈಲ್ಡ್ ಬರೋದಿಲ್ಲ, ಮರಕ್ಕೆ ಕಚ್ಚಿಕೊಳ್ಳುವುದಿಲ್ಲ. ಅದು ಮರಕ್ಕೆ ಕಚ್ಚಿಕೊಳ್ಳುವುದರಿಂದ ಹಬ್ಬುವುದಿಲ್ಲ ಸರಿಯಾಗಿ. ಹಾಗೆ ನಾವು ಹೆಚ್ಚಿನವರು ಇದನ್ನೇ ಉಪಯೋಗಿಸ್ತಾ ಇರೋದು. ನನ್ನ ತೋಟದಲ್ಲಿ ಸಾಧಾರಣ ತೊಂಬತ್ತೈದು ಪರ್ಸೆಂಟ್ ಇದೇ ಇರೋದು ಮೊದಲಿಂದ. ಈಗ ಒಂದು ಎರಡು ಎರಡು ಮೂರು ವರ್ಷದಿಂದ ನಾವು ಟಾಪ್ ಶೂಟನ್ನು ಮಾಡ್ತಾ ಇದ್ದೇನೆ. ಇದನ್ನು ನಾಟಿ ಮಾಡುವ ಬಗೆಯೂ ಹೇಳಿಬಿಡ್ತೇನೆ. ನಾವು ಇದು ಅಡಿಕೆ ಮರಕ್ಕೆ ನಾಟಿ ಮಾಡುವುದನ್ನು ನಾನು ಮೊದಲೇ ಹೇಳ್ತೇನೆ. ಹೀಗೆ ಮೂರು ಗಂಟಿನ ಎಲೆಗಳನ್ನು ತೆಗೆದು ಅಡಿಕೆ ಮರ ಅಂತ ತಿಳ್ಕೊಳ್ಳಿ, ಅದಕ್ಕೆ ಹೀಗೆ ಮಲ್ ಮಲಗಿಸ್ತೇವೆ. ಇಲ್ಲಿಗೆ ಮಲಗಿಸಿ ಒಂದು ಕೊಟ್ಟು ಕೊಂಗೊಟ್ಟಿಂದ ಮಣ್ಣು ತೆಗೆದು ಮೂರು ಗಂಟನ್ನು ಮಣ್ಣಿನ ಒಳಗೆ ಇಡ್ತೇವೆ. ಮತ್ತೆ ಇದಕ್ಕೆ ಬುಡದಿಂದಲೇ ಹಬ್ಬಿಸಿ ಇಲ್ಲಿಗೆ ಪ್ಲಾಸ್ಟಿಕ್ ಹಗ್ಗದಿಂದ ಕಟ್ಟು ಕಟ್ಟೋದು. ಆದರೆ ಸರಿ ವಿವರಣೆ ಸರಿ ಬರಲಿಲ್ಲ, ಅದು ಇನ್ನೊಮ್ಮೆ ಹೇಳ್ತೇನೆ. ದ ಮೂರು ಗಂಟನ್ನು ಮಣ್ಣಿನ ಒಳಗೆ ಡೈರೆಕ್ಟು, ಏನು ಬುಟ್ಟಿಯಲ್ಲಿ ಹಾಕಲಿಕ್ಕಿಲ್ಲ, ಏನಿಲ್ಲ. ಒಂದು ಮೀಟರ್ನ ಬಳ್ಳಿ ಅಂತ ತಗೊಳ್ಳೋದು ರನ್ನರ್ಸನ್ನು, ಅದನ್ನು ಎರಡು ಕಟ್ ಮಾಡೋದು, ಅಂದರೆ ಅರ್ಧ ಅರ್ಧ ಮೀಟರ್. ಅರ್ಧ ಮೀಟರ್ ಬಳ್ಳಿಯನ್ನು ತಗೊಂಡು ಈ ರೀತಿ ಮಾಡಿ ಅಡಿಕೆ ಮರದ ಬುಡದಿಂದ ಕೊಂಗೊಟ್ಟು ಅಂತ ಗೊತ್ತಾಯ್ತಾ? ಸಪೂರದ ಕೊಟ್ಟು ಕೊಂಗೊಟ್ಟು, ನಿಮ್ಮ ನಿಮ್ಮ ಏರಿಯಾದಲ್ಲಿ ಬೇರೆ ಬೇರೆ ಹೆಸರು ಇರ್ಬೋದು ಅದು. ಇಲ್ಲಿ ನಾವು ಕೊಂಗೊಟ್ಟು ಅಂತ ಹೇಳೋದು. ಅದರಿಂದ ಸ್ವಲ್ಪ ಒಂದು ನಾಲ್ಕು ಇಂಚು ದಪ್ಪಕ್ಕೆ ಮಣ್ಣು ತೆಗೆದು ಅದಕ್ಕೆ ಇಲ್ಲಿ ಫ್ರೆಶ್ ಮಣ್ಣು, ಹುಡಿ ಹುಡಿಯಾಗಿರುವಂಥ ಮಣ್ಣು, ಮಾಯಿಶ್ಚರ್ ಎಲ್ಲ ಇಲ್ಲದಂಥ ಮಣ್ಣನ್ನು ಹಾಕೋದು. ಹೊಸ ಮಣ್ಣು ಹಾಕಿದ್ರು ಇದ್ರೆ ಹಾಕಿದ್ರೆ ಉತ್ತಮ. ತೆಗೆದಷ್ಟೇ ಜಾಗಕ್ಕೆ ಮಣ್ಣು ಹಾಕೋದು, ಆಮೇಲೆ ಇದನ್ನು ಇಡೋದು ಅದರ ಮೇಲೆ. ವಾಪಸ್ ಅದೇ ರೀತಿ ಹೊಸ ಮಣ್ಣನ್ನೇ ಅಥವಾ ಹುಡಿ ಮಣ್ಣನ್ನೇ ಹಾಕಿ ಅಡಿಕೆ ಮರದ ಬುಡಕ್ಕೆ ಹಾಕಿ ಇಡೋದು. ಆಮೇಲೆ ಒಂದು ಶೂ ಹಾಕೊಂಡು ಅದನ್ನು ಮೆಟ್ಟೋದು. ನಾವು ಮೆಲ್ಲಗೆ, ಮೊದಲು ನಾವು ಮೆಲ್ಲಗೆ ಮಾಡ್ತಾ ಇದ್ದೆವು. ಈಗ ಮೆಟ್ಟುದು ಯಾಕೆ ಅಂತ ಹೇಳಿದರೆ ಗಟ್ಟಿ ಮಾಡೋದು ತುಂಬ.
ಆವಾಗ ಅಲ್ಲಿ ಬಿಸಿ ಆಗ್ತದೆ, ಏರ್ ಟೈಟ್ ಆಗ್ತದೆ, ಬೇಗ ಬೇರು ಕೊಡ್ತದೆ. ಹಾಗೆ ಮಾಡಿದರೆ ರನ್ನರ್ಸ್ ಬೇಗ ಜೀವ ಬರ್ತದೆ, ಸಸಿ ಸಾಯೋದೇ ಇಲ್ಲ. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದೂವರೆ ಸಾವಿರ ಮರಕ್ಕೆ ನಾಟಿ ಮಾಡಿದ್ದೆ ಈ ರೀತಿ. ನಾವು ಮೂರು ಬಳ್ಳಿ ಮಾಡಿದ್ದೆವು, ಯಾಕಂದರೆ ಮೂರು ಬಳ್ಳಿ ಇತ್ತು. ಕೆಲವದಲ್ಲಿ ಒಂದೊಂದು ಬಳ್ಳಿ ಹೋಗಿದೆ, ಇಲ್ಲ ಅಂತಲ್ಲ, ಆದರೆ ಎಲ್ಲ ಬದುಕಿತು. ಈಗ ನೀವು ನೋಡಿದಿರಿ ಅಲ್ಲೆಲ್ಲ ಸಣ್ಣ ಸಸಿಗಳಲ್ಲಿ ಈಲ್ಡು ಬಂದದ್ದು ತೋಟದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಜೂನ್ ಹದಿನಾರರಿಂದ ನಾಟಿ ಮಾಡಲಿಕ್ಕೆ ಶುರು ಮಾಡಿದ್ದು. ಅದು ಈಗ ಒಂದೂವರೆ ವರ್ಷ ಮೇಲೆ ಆಯಿತು. ಅಂದರೆ ಜೂನಿಂದ ಮೊನ್ನೆ ಇಪ್ಪತ್ನಾಲ್ಕರ ಜೂನಿಗೆ ಒಂದು ವರ್ಷ, ಆಮೇಲೆ ಇದೀಗ ಜನವರಿ, ಅಂದರೆ ಏಳು ತಿಂಗಳಾಯಿತು. ಏಳು ತಿಂಗಳಿನ ಬಳ್ಳಿಗಳು ಒಂದು ಸುಮಾರು ಮೇಲೆ ಹೋಗಿದೆ. ಹೋದ್ದು ಮಾತ್ರ ಅಲ್ಲ, ನಮ್ಮ ಅಡಿಕೆ ಸಸಿಯಿಂದ ಮೇಲೆ ಗೊನೆ ಮೇಲೆ ಹೋಗ್ತಾ ಬಂತು. ಆವಾಗ ನಮಗೊಂದು ಪೂಜ್ಯನೀಯರಾದಂಥ.